ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾನು ಕನ್ನಡ ವ್ಯಾಕರಣದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಇದು ನನ್ನ ಮೊದಲನೇ ತರಗತಿ ಆಗಿರುವುದರಿಂದ ವರ್ಣಮಾಲೆಯಿಂದ ಈ ಒಂದು ತರಗತಿಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇದು ಏನಪ್ಪ ಅಂದ್ರೆ ಹತ್ತನೇ ತರಗತಿಯವರಿಗೆ, ಎಂಟು ಒಂಬತ್ತು, ಅದೇ ರೀತಿ ಏನಪ್ಪ ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋ ಬರೆಯೋರಿಗೂ ಕೂಡ ಏನಪ್ಪ ಅಂದ್ರೆ ಭಾಳಷ್ಟು ಉಪಯುಕ್ತಕಾರಿಯಾಗೈತಿ. ಈ ಒಂದು ತರಗತಿಯನ್ನು ವರ್ಣಮಾಲೆಯಿಂದ ಸ್ಟಾರ್ಟ್ ಮಾಡೋಣ ಬರ್ರಿ. ಕನ್ನಡದ ವರ್ಣಮಾಲೆ. ಕನ್ನಡದ ವರ್ಣಮಾಲೆಗಳು ಎಷ್ಟದಪ್ಪ ಅಂದ್ರೆ ನಲವತ್ತೊಂಬತ್ತು ಅದಾವು. ಈ ಕನ್ನಡದ ವರ್ಣಮಾಲೆಯಲ್ಲಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಮೂರು ಪ್ರಕಾರಗಳನ್ನಾಗಿ ಮಾಡ್ತೇವೆ. ಒಂದನೇದು ಸ್ವರಗಳು, ಎರಡು ವ್ಯಂಜನಗಳು, ಮೂರು ಯೋಗವಾಹಕಗಳು. ಯೋಗವಾಹಕ. ವರ್ಣಮಾಲೆಯಲ್ಲಿ ಒಟ್ಟು ಟೋಟಲ್ ಮೂರು ಭಾಗ ಮಾಡ್ತೀವಿ: ಸ್ವರಗಳು, ವ್ಯಂಜನಗಳು, ಯೋಗವಾಹಕ. ಸ್ವರಗಳು ಎಷ್ಟದಪ್ಪ ಅಂದ್ರೆ ಹದಿಮೂರು ಅದಾವು. ಯೋಗವಾಹಕಗಳು ವ್ಯಂಜನಗಳು ಎಷ್ಟದಪ್ಪ ಅಂತಂದ್ರೆ ಮೂವತ್ತ್ನಾಲ್ಕು ಅದಾವು. ಯೋಗವಾಹಕಗಳು ಎಷ್ಟದಪ್ಪ ಅಂದ್ರೆ ಎರಡು. ನಾವು ಇವತ್ತಿನ ತರಗತಿಯಲ್ಲಿ ಏನಪ್ಪ ಅಂತಂದ್ರೆ ಸ್ವರಗಳ ಬಗ್ಗೆ ಫಸ್ಟ್ ತಿಳ್ಕೊಳ್ಳೋಣ. ಸ್ವರಗಳಲ್ಲಿ ಎಷ್ಟು ಪ್ರಕಾರ, ಸ್ವರ ಅಂದ್ರೇನು, ಅದರಲ್ಲಿ ಬರುವಂಥ ಭಾಗಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಸ್ವರಗಳು ಎಷ್ಟದಪ್ಪ ಅಂದ್ರೆ ಹದಿಮೂರು. ನಿಮ್ಗೆ ಗೊತ್ತಿರುವಂಗೆ ಏನಪ್ಪ ಅಂತಂದ್ರೆ ಈ ಒಂದು ಸ್ವರದಲ್ಲಿ ಮತ್ತು ನಾವು ಏನು ಮಾಡ್ತೀವಪ್ಪ ಅಂದ್ರೆ ಮೂರು ಭಾಗಗಳನ್ನ ಮಾಡ್ತೀವಿ: ಹ್ರಸ್ವ ಸ್ವರ, ದೀರ್ಘಸ್ವರ, ಪ್ಲುತಸ್ವರ ಅಂಥೇಳಿ. ಈ ಹ್ರಸ್ವ ಸ್ವರ ಅಂದ್ರೆ ಇದ್ರ ಅರ್ಥ ಮೊದಲು ತಿಳ್ಕೊಬರ್ರಿ. ಸ್ವರ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಂಬರ್ರಿ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಸ್ವತಂತ್ರವಾಗಿ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರ. ಉಚ್ಚರಿಸಲ್ಪಡುವ ಅಕ್ಷರ ಅಕ್ಷರಗಳು ಒಟ್ಟು ಎಷ್ಟ್ರಿ? ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಂದರೆ ನಿರ್ಗಳವಾಗಿ ಹೇಳುವಂಥ ಅಕ್ಷರಗಳು. ಸ್ವತಂತ್ರ ಇಲ್ಲಿ ನೋಡ್ರಿ, ಹದಿಮೂರು ಅದಾವ ಅಂತ ಏನಿಲ್ಲ, ಅವು ಯಾವ ಅನ್ನೋದನ್ನ ನೋಡೋಣ ಬರ್ರಿ. ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O ಮತ್ತು ಔ. ಇವು ಏನಪ್ಪಾ ಅಂತಂದ್ರೆ ಸ್ವರಗಳು. ಟೋಟಲ್ ಎಷ್ಟು? ಹದಿಮೂರು ಸ್ವರಗಳು. ಅರ್ಥ ಅಂತ ತಿಳ್ಕೊತೇನೆ. ಇನ್ನು ಸ್ವರದಲ್ಲಿ ಬರುವಂಥ ಪ್ರಕಾರಗಳನ್ನು ನೋಡೋಣ. ಸ್ವರಗಳಲ್ಲಿ ಎಷ್ಟು ಪ್ರಕಾರ? ಮೂರು ಪ್ರಕಾರಗಳು. ಒಂದು ಹ್ರಸ್ವ ಸ್ವರ, ಹ್ರಸ್ವ ಸ್ವರ. ಎರಡು ದೀರ್ಘ ಸ್ವರ, ದೀರ್ಘ ಸ್ವರ. ಮೂರು ಪ್ಲುತ ಸ್ವರ, ಪ್ಲುತ ಸ್ವರ. ಓಕೆ, ಹ್ರಸ್ವ ಸ್ವರಗಳು ಎಷ್ಟದಾವಪ್ಪ ಅಂತಂದ್ರೆ ಆರು ಅದಾವು. ದೀರ್ಘ ಸ್ವರಗಳು ಎಷ್ಟದಾವು? ಏಳು ಅದಾವು. ಸ್ವರಗಳಲ್ಲಿ ಮೂರು ಪ್ರಕಾರ: ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಇವಾಗ ಹ್ರಸ್ವಸ್ವರ ಅಂದ್ರೇನು, ಅವು ಆರು ಹ್ರಸ್ವಸ್ವರಗಳು ಯಾವುವು, ದೀರ್ಘಸ್ವರ ಅಂದ್ರೇನು, ಅವು ಯಾವ ಏಳು ಯಾವ್ಯಾವು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹ್ರಸ್ವಸ್ವರದ ಅರ್ಥ ಏನಪ್ಪಾ ಅಂತಂದ್ರೆ ಒಂದು ಮಾತ್ರಾ ಕಾಲ ಒಂದು ಮಾತ್ರಾ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಒಂದು ಮಾತ್ರೆ ಅಂತಂದ್ರೆ ಇಲ್ಲಿ ನೋಡ್ರಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡ್ರಿ. ಇದಕ್ಕೆ ನಾವು ಏನಂತೀವಪ್ಪ ಅಂದ್ರೆ ಒಂದು ಮಾತ್ರೆ ಅಂತ ಅಂದ್ರೆ ಇದು ಲಘು. ಇದಕ್ಕೆ ಏನಂತೀವಪ್ಪ ಅಂದ್ರೆ ಲಘು ಅಂತ ಕರಿತೀವಿ. ಇನ್ನು ಗುರು, ಇದನ್ನ ಎರಡು ಮಾತ್ರೆ ಎರಡು ಅಂತ ಕನ್ಸಿಡರ್ ಮಾಡ್ತೀವಿ, ಇದು ಗುರು. ಈಗ ನಾವು ಹ್ರಸ್ವ ಸ್ವರವನ್ನ ಏನ್ ಮಾಡ್ತೀವಿ, ಒಂದು ಮಾತ್ರಾ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವಂತ ಅಕ್ಷರಗಳು ಹ್ರಸ್ವ ಸ್ವರಗಳು. ಅವುಗಳಿಗೆ ಏನಂತೀವಪ್ಪ ಅಂದ್ರೆ ಹ್ರಸ್ವ ಸ್ವರ ಅಂತ ಹೇಳಿ ಕರಿತೀವಿ. ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಉಚ್ಚರಿಸಲ್ಪಡುವ ಪಡುವ ಅಕ್ಷರಗಳು.
ಓಕೆ, ಅವು ಆರು ಅಕ್ಷರಗಳು ಯಾವ್ಯಾವು ಅನ್ನೋದನ್ನು ನೋಡೋಣ ಬರ್ರಿ. ಅ ನೋಡ್ರಿ, ಇದು ಒಂದು ಮಾತ್ರ, ಒಂದು ಮಾತ್ರೆ ನೋಡ್ರಿ, ಇದು ಲಘುವನ್ನ ಹೊಂದೈತಿ, ಹೌದಾ? ಅ, ಇ, ಉ, ರು, ಎ, ಎ ಮತ್ತು ಉ. ಇವು ಏನಪ್ಪಾ ಅಂತಂದ್ರೆ ಒಂದು ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಇನ್ನು ದೀರ್ಘಸ್ವರ ಅಂದ್ರೇನು, ದೀರ್ಘಸ್ವರದಲ್ಲಿ ಯಾವ್ಯಾವ ಅಕ್ಷರಗಳು ಬರ್ತಾವ ಅಂತ ನೋಡೋಣ ಬರ್ರಿ. ಎರಡನೇದು ದೀರ್ಘಸ್ವರ. ಎಷ್ಟದಾವ್ರಿ? ಏಳು ಅದಾವು. ದೀರ್ಘಸ್ವರ ಅಂತಂದ್ರೇನು? ಎರಡು ಮಾತ್ರಾ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ನೋಡಿ, ಫಸ್ಟ್ ಹೆಂಗೆ ಹ್ರಸ್ವಸ್ವರ ಅಂದ್ರೆ ಒಂದು ಮಾತ್ರಾ ಕಾಲಾವಧಿ, ದೀರ್ಘಸ್ವರ ಅಂದ್ರೆ ಎರಡು ಮಾತ್ರಾ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳು ಅಂತ ಕರಿತೀವಿ. ಮಾತ್ರ ಕಾಲಾವಧಿಯಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು ಎರಡು ಮಾತ್ರೆ ಅಂತ ದೀರ್ಘವಾಗಿರ್ತವೆ. ಈಗ ನೋಡ್ರಿ, ಆ, ಈ, ಊ ಈ ಥರ ಏನಪ್ಪ ಅಂದ್ರೆ ಇವನ್ನ ದೀರ್ಘಾಕ್ಷರಗಳಂತೆ, ದೀರ್ಘವಾಗಿ ಎಳೆದು ಹೇಳುವುದನ್ನ ದೀರ್ಘಾಕ್ಷರಗಳಂತ ಕರಿತೀವಿ. ಅವು ಯಾವಪ್ಪ ಅಂತಂದ್ರೆ ಆ, ಇ, ಉ, ಎ, ಎ, I, O ಮತ್ತು ಔ. ಇವು ಏನಪ್ಪಾ ಅಂದ್ರೆ ದೀರ್ಘ ಸ್ವರಗಳು. ನೆಕ್ಸ್ಟ್, ಪ್ಲುತಾಕ್ಷರ ಅಂದ್ರೆ ಏನು? ಪ್ಲುತ ಸ್ವರ. ಪ್ಲುತ ಸ್ವರ ಅಂದ್ರೆ ಏನು?
ಪ್ಲುತ ಸ್ವರ ಅಂದ್ರೆ ಈಗ ದೀರ್ಘ ದೀರ್ಘಾಕ್ಷರಗಳಂತೆ ದೀರ್ಘ ಸ್ವರಗಳಂತ ಏನಂತೀವಲ್ಲ, ಅವುಗಳನ್ನು ಜಾಸ್ತಿ ಎಳೆದು ಹೇಳೋದು. ಉದಾಹರಣೆಗೆ ಏನಪ್ಪ ಅಂದ್ರೆ ಅಯ್ಯೋ, ಹೋ, ಹಾಗ ಎಳೆದು ಹೇಳೋದು. ಇವಕ್ಕೆ ಏನಂತೀವಪ್ಪ ಅಂದ್ರೆ ಪ್ಲುತ ಸ್ವರಗಳಂತ ಕರಿತೀವಿ. ಅಯ್ಯೋ ಈ ಥರ ಎಳೆದು ಹೇಳೋದು, ಅಯ್ಯೋ, ಈ ಥರ ಅಕ್ಷರಗಳಿಗೆ ನಾವು ಏನಂತೀವಿ ಅಥವಾ ಇವಕ್ಕೆ ಪ್ಲುತ ಸ್ವರಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಎರಡನೇದು ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ವರಗಳ ಮುಕ್ತಾಯ ಆಯ್ತು, ಇನ್ನು ವ್ಯಂಜನಾಕ್ಷರಗಳು. ವ್ಯಂಜನಗಳು ಎಷ್ಟಿದಾವ್ರಿ? ಈಗ ಮೂವತ್ನಾಲ್ಕು ಅದಾವ. ಈ ಒಂದು ವ್ಯಂಜನದೊಳಗೆ ನಾವು ವ್ಯಂಜನ ಅಂದ್ರೆ ಏನು, ಈ ವ್ಯಂಜನಗಳಂದ್ರೆ ಏನು, ವ್ಯಂಜನದಲ್ಲಿ ಎಷ್ಟು ಪ್ರಕಾರಗಳನ್ನ ಮಾಡ್ತೇವೆ ಅಂತ ನೋಡೋಣ. ವ್ಯಂಜನ ಅಂತಂದ್ರೆ ಏನಪ್ಪ ಅಂದ್ರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಏನ್ರಿ? ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರ. ಉದಾಹರಣೆಗೆ ಈಗ ನೋಡ್ರಿ, ಕ, ಇಲ್ಲಿ ಏನು ಸೇರೈತಿ? ಕ ಅಷ್ಟ ಸೇರೈತು. ಇಲ್ಲಿ ಏನಪ್ಪ ಅಂದ್ರೆ ಒಂದು ಸ್ವರ ಸೇರೈತಿ. ಏನು? ಕ, ಕ, ಗ, ಹೌದಾ? ಗ, ಇಲ್ಲಿ ಅ ಅನ್ನುವ ಅಕ್ಷರ ಸೇರೈತಿ. ಸ್ವರದ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನಂತೀವಿ ನಾವು? ವ್ಯಂಜನಾಕ್ಷರಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ಒಂದು ವ್ಯಂಜನದಲ್ಲಿ ಎಷ್ಟು ಪ್ರಕಾರಗಳನ್ನಾಗಿ ಮಾಡ್ತೀವಿ ಅನ್ನೋದನ್ನ ನೋಡೋಣ. ವ್ಯಂಜನಾಕ್ಷರಗಳಲ್ಲಿ ನಾವು ಎರಡು ಪ್ರಕಾರಗಳನ್ನಾಗಿ ಮಾಡ್ತೀವಿ. ಒಂದನೇದು ವರ್ ವರ್ಗೀಯ ವ್ಯಂಜನ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಎಷ್ಟದಾವ್ರಿ? ಟೋಟಲ್ ವ್ಯಂಜನಗಳೆಷ್ಟು? ಮೂವತ್ತ್ನಾಲ್ಕು. ವ್ಯಂಜನದಲ್ಲಿ ಎರಡು ಪ್ರಕಾರ, ವರ್ಗೀಯ ಮತ್ತು ಅವರ್ಗೀಯ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳೆಷ್ಟು? ಒಂಬತ್ತು. ಈ ವರ್ಗೀಯ ವ್ಯಂಜನ ಫಸ್ಟು ವರ್ಗೀಯ ವ್ಯಂಜನ, ಅದರಲ್ಲಿ ಮತ್ತೆ ಏನು ಮಾಡ್ತೀವಪ್ಪ ಅಂದ್ರೆ ನಾವು ಡಿವೈಡ್ ಮಾಡ್ತೀವಿ ವರ್ಗೀಯ ವ್ಯಂಜನದಲ್ಲಿ. ಈಗ ವರ್ಗೀಯ ವ್ಯಂಜನಗಳನ್ನ ಬರ್ಕೊಂಡು ಬರೆದಕ್ಕೆ ಏನಪ್ಪ ಅಂದ್ರೆ ಅದರಲ್ಲಿ ಯಾವ ರೀತಿಯಾಗಿ ಡಿವೈಡ್ ಮಾಡ್ತೀವಿ ಅನ್ನೋದನ್ನ ನೋಡೋಣ.
ಇಲ್ಲಿ ನೋಡ್ರಿ, ವರ್ಗೀಯ ವ್ಯಂಜನಗಳನ್ನು ಬರ್ಕೊಂಡ್ರಿ. ವರ್ಗೀಯ ವ್ಯಂಜನಗಳು ಟೋಟಲ್ ಇಪ್ಪತ್ತೈದು ಅದಾವು. ಕ, ಖ, ಘ, ಘ, ಞ, ಛ, ಛ, ಝ, ಛ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ. ವರ್ಗೀಯ ವ್ಯಂಜನಗಳು ಇವು ನೋಡ್ರಿ, ಇಪ್ಪತ್ತೈದು ಅಕ್ಷರಗಳನ್ನು ಒಳಗೊಂಡೈತಿ. ಈ ವರ್ಗೀಯ ವ್ಯಂಜನದಲ್ಲಿ ನಾವು ಮೂರು ಪ್ರಕಾರಗಳನ್ನಾಗಿ ಮಾಡ್ತೀವಿ. ಇದರಲ್ಲೇ ನಾವು ಮೂರು ಪ್ರಕಾರ ಯಾವ ಥರ ಮಾಡೋದು ಅನ್ನೋದನ್ನ ತೋರಿಸ್ತೀವಿ ನೋಡ್ರಿ. ಇವುಗಳನ್ನು ಒಂದನೇದು ಅಲ್ಪ ಪ್ರಾಣ. ವರ್ಗೀಯ ವ್ಯಂಜನದಲ್ಲಿ ಮೂರು ಪ್ರಾಣ, ಮೂರು ಪ್ರಕಾರಗಳಕ್ಕವು. ಅಲ್ಪ ಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಅಂಥೇಳಿ ಮೂರು ಭಾಗಗಳನ್ನಾಗಿ ಮಾಡ್ತಾರೆ. ಇದು ಏನಪ್ಪ ಅಂತಂದ್ರೆ ವರ್ಗದ ಪ್ರಥಮ ಮತ್ತು ಮೂರನೇ ಸಾಲಿಗೆ ನಾವು ಏನಂತೀವಪ್ಪ ಅಂತಂದ್ರೆ ಅಲ್ಪ ಪ್ರಾಣಾಕ್ಷರಗಳು ಅಂತ ಕರಿತೀವಿ. ಅಲ್ಪ ಪ್ರಾಣಾಕ್ಷರಗಳು. ಇನ್ನು ಎರಡು ಮತ್ತು ಎರಡು ಮತ್ತು ನಾಲ್ಕನೇ ಸಾಲಿನ ಅಕ್ಷರಗಳು, ಎರಡು ಮತ್ತು ನಾಲ್ಕನೇ ಸಾಲಿನ ಅಕ್ಷರಗಳಿಗೆ ಏನಂತೀವಪ್ಪ ಅಂದ್ರೆ ಮಹಾಪ್ರಾಣಾಕ್ಷರಗಳು ಅಂತ ಕರಿತೀವಿ. ಇವುಗಳು ಏನಪ್ಪ ಅಂದ್ರೆ ಐದು ಅದಾವಲ್ಲ, ಇವು ಅನುನಾಸಿಕ ಅಂತ ಕರಿತೀವಿ. ಅನುನಾಸಿಕ ಐದು. ವರ್ಗೀಯ ವ್ಯಂಜನದಲ್ಲಿ ಮೂರು ಪ್ರಕಾರ, ಒಂದು ಅಲ್ಪಪ್ರಾಣ, ಎರಡು ಮಹಾಪ್ರಾಣ ಮತ್ತು ಅನುನಾಸಿಕ. ಈಗ ಅಲ್ಪಪ್ರಾಣ ಅಂತಂದ್ರೆ ಅದ್ರ ಮೀ ಅದರ ಅರ್ಥ ಏನಪ್ಪ ಅಂದ್ರೆ ಅಲ್ಪಪ್ರಾಣ ಅಂತಂದ್ರೇನು? ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಯಾವ್ರಿ? ಕ, ಚ. ಇಲ್ಲಿ ನೋಡ್ರಿ, ನಾವು ಜಾಸ್ತಿ ಉಸಿರು ತಗೋದಿಲ್ಲ. ಕ, ಚ, ಟ, ತ, ಪ. ಇಲ್ಲಿ ನಾವು ಬಹಳಷ್ಟು ಏನಪ್ಪ ಅಂದ್ರೆ ಈಸಿಯಾಗಿ ಹೇಳ್ತೇವೆ ನೋಡ್ರಿ. ಗ, ಜ, ಡ, ದ, ಬ.
ನೆಕ್ಸ್ಟ್ ಮಹಾಪ್ರಾಣ ಅಂತಂದ್ರೆ ಇಲ್ಲಿ ಜಾಸ್ತಿ ಉಸಿರು ಬೇಕಾಗತ್ತೆ, ಹೌದಾ? ಅವಾಗ ಏನು ಮಾಡ್ ಖ, ಛ, ಠ, ಥ, ಫ, ಘ, ಛ, ಢ, ಧ, ಬ ಈ ಥರ ಗಟ್ಟಿಶಿಯಾಗಿ ಹೇಳ್ತೇವೆ. ಇನ್ನು ಅನುನಾಸಿಕಗಳು ಎಷ್ಟದಾವ? ಐದು ಅದಾವ, ಹೌದಾ? ಅನುನಾಸಿಕ ಅಂದ್ರೆ ಇದರ ಅರ್ಥ ಏನಪ್ಪ ಅಂತಂದ್ರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಏನ್ರಿ? ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಯ, ಞ, ನ, ಣ, ಮ. ಇವು ಏನಪ್ಪ ಅಂದ್ರೆ ಐದು ಅಕ್ಷರಗಳು. ನೆಕ್ಸ್ಟ್ ಇನ್ನು ವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನನ ನೋಡಿದ್ವಿ, ಇನ್ನು ಅವರ್ಗೀಯ ವ್ಯಂಜನಗಳನ್ನು ನೋಡ್ಕೊಂಡ್ ಬರ್ರಿ. ಅವರ್ಗೀಯ ವ್ಯಂಜನ ಎಷ್ಟದಾವು? ಒಂಬತ್ತು ಅದಾವ ಟೋಟಲ. ಅವು ಯಾವಪ್ಪ ಅಂದ್ರೆ ಯ, ರ, ಲ, ವ, ಶ, ಷ, ಸ, ಹ, ಳ. ಇವು ಏನಪ್ಪ ಅಂದ್ರೆ ಒಂಬತ್ತು ಅಕ್ಷರಗಳಪ್ಪ ಅಂದ್ರೆ ಅವರ್ಗೀಯ ವ್ಯಂಜನಗಳಂತೆ ಕರಿತೇವೆ. ಇವು ಅವರ್ಗೀಯ ವ್ಯಂಜನ ಅಂದ್ರೆ ಏನು? ಭಿನ್ನ ಭಿನ್ನ ಧ್ವನ್ ಧ್ವನ್ಯಾಂಗಗಳ ಮುಖಾಂತರ ಉಚ್ಚರಿಸಲ್ಪಡುವ ಅಕ್ಷರ. ಈಗ ನೋಡ್ರಿ, ನಾವು ಒಂದೇ ಥರ ಹೇಳಂಗಿಲ್ಲ. ಈಗ ಕ ಚ ಟ ತ ಪ ಹೆಂಗೆ ಹೇಳಿದ್ವಿಲ್ಲ, ಅದೇ ರೀ ಆ ಥರ ಹೇಳಂಗಿಲ್ಲ. ಇಲ್ಲ, ಬೇರೆ ಬೇರೆ ರೀತಿಯಾಗಿ ಹೇಳ್ತೇವೆ. ಯ, ರ, ಲ, ವ, ಶ, ಷ, ಸ, ಹ, ಳ. ಧ್ವನ್ಯಾಂಗಗಳೇನಾಗ್ತವೆ? ಚೇಂಜ್ ಆಗ್ತವೆ. ಅದಕ್ಕೆ ಭಿನ್ನ ಭಿನ್ನ ಧ್ವನ್ಯಾಂಗಗಳ ಮುಖಾಂತರ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನಂತೀವಿ ನಾವು? ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ನೋಡ್ರಿ, ಸ್ವರಗಳಾಯ್ತು, ವ್ಯಂಜನಗಳ ಬಗ್ಗೆ ನೋಡಿದ್ವಿ. ಇನ್ನು ಇನ್ನು ಯೋ ಯೋಗವಾಹಕಗಳ ಬಗ್ಗೆ ನೋಡ್ಬೇಕು ನಾವು. ಯೋಗವಾಹಕಗಳು ಎಷ್ಟದಪ್ಪ ಅಂದ್ರೆ ಎರಡು ಅದಾವ. ಅವು ಯಾವುವು? ಅಮ್ ಮತ್ತು ಅಹ. ಇವುಗಳನ್ನು ನಾವೇನಂತೀವಿ? ಯೋಗವಾಹಕಗಳು ಅಂತ ಹೇಳಿ ಕರಿತೀವಿ. ಮೂರನೇದು ಯೋಗವಾಹಕ.
ಎಷ್ಟು? ಎರಡು ಅದಾವು. ಅವು ಯಾವಪ್ಪ ಅಂದ್ರೆ ಅಂ ಮತ್ತು ಅಹ. ಇವುಗಳನ್ನು ಯೋಗವಾಹಕಗಳು ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಇದರ ಒಂದು ಮೀನಿಂಗ್ ಏನಪ್ಪಾ? ಯೋಗವಾಹಕ ಅಂದ್ರೆ ಅಮ್ ಮತ್ತು ಹ ಅಂದ್ರೆ ಇವನ್ನ ಸ್ವರಗಳನ್ನ ಯೂಸ್ ಮಾಡೋ ಹಾಗಿಲ್ಲ. ಯೋಗವಾಹಕಗಳಂತಂದ್ರೆ ಇವಕ್ಕೇನಂತೀವಿ? ಅನು ಇದಕ್ಕೆ ನಾವು ಅಮ್ಮ ಅನ್ನುವಂಥ ಅಕ್ಷರಕ್ಕೆ ಜೊತೆಗೆ ಏನಿರ್ತೈತಲ್ಲ ಈ ಒಂದು ಅನುಸ್ವಾರ ಅಂತ ಕರಿತೀವಿ. ಅನುಸ್ವಾರ. ಇದಕ್ಕೇನಂತೆ? ವಿಸರ್ಗ. ಅಹ ಅಕ್ಷರಕ ವಿಸರ್ಗ ಅಂತ ಕರಿತೀವಿ. ವಿಸರ್ಗ, ಅನುಸ್ವಾರ ಮತ್ತು ವಿಸರ್ಗ ಅಂತ ಕರಿತೀವಿ. ಈ ಯೋಗವಾಹಕ ಅಂದ್ರೆ ಏನಂತ ಅಂದ್ರೆ ಏನಪ್ಪಾ ಅಂತಂದ್ರ ಸ್ವರಗಳ ಸಹಾಯದಿಂದ ಪರಿಪೂರ್ಣತೆಗೊಳ್ಳುವುದು. ಏನ್ರಿ? ಸ್ವರಗಳ ಸಹಾಯದಿಂದ ಪರಿಪೂರ್ಣತೆಗೊಂಡು ಒಂದು ಅಕ್ಷರ ಆಗೋದು. ಸ್ವರದೊಂದಿಗೆ ಸಂಬಂಧ ಹೊಂದಿ ಪರಿಪೂರ್ಣಗೊಂಡ ಅಕ್ಷರ. ಸ್ವರದೊಂದಿಗೆ ಸಂಬಂಧವನ್ನು ಹೊಂದಿ ಸ್ವರದೊಂದಿಗೆ ಸಂಬಂಧ ಹೊಂದಿ ಪರಿಪೂರ್ಣಗೊಂಡ ಅಕ್ಷರಕ್ಕೆ ನಾವೇನಂತೀವಪ್ಪ ಅಂದ್ರೆ ಯೋಗವಾಹಕ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ನೋಡ್ರಿ, ಯೋಗವಾಹಕಗಳಲ್ಲಿ ಎರಡು ಪ್ರಕಾರ ಅನುಸ್ವಾರ, ವಿಸರ್ಗ. ಅವುಗಳನ್ನು ಸ್ವರಗಳೊಂದಿಗೆ ಸಂಬಂಧ ಹೊಂದಿ ಏನಪ್ಪಾ ಅಂತಂದ್ರೆ ಅಕ್ಷರ ಒಂದು ಪದ ರೂಪಗೊಳ್ತೈತಿ. ಇಲ್ಲಿ ಏನಪ್ಪಾ ಅಂದ್ರೆ ಅಂಗಡಿ ಮತ್ತು ದುಃಖ ವಿಸರ್ಗಕ್ಕೆ ಉದಾಹರಣೆ ಆಗೈತಿ. ಈ ಒಂದು ಅನುಸ್ವಾರ ಮತ್ತು ವಿಸರ್ಗ ಇಲ್ಲ ಅಂತಂದ್ರೆ ನಮ್ಮ ವ್ಯಾಕರಣಕ್ಕೆ ಏನಪ್ಪಾ ಅಂದ್ರೆ ಒಂದು ಅರ್ಥನೇ ಇರ್ತಾ ಇರಲಿಲ್ಲ. ಒಂದು ನಮ್ಮ ಬಾ ಬರೀಲಿಕ್ಕೆ ಪದಗಳು ಏನಪ್ಪಾ ಅಂದ್ರೆ ಅರ್ಥನೇ ಇರ್ತಿರ್ಲಿಲ್ಲ. ಯಾಕಂದ್ರೆ ಅಗಡಿ, ದುಃಖ, ದುಃಖ ಇದಕ್ಕೇನಪ್ಪ ಅಂದ್ರೆ ಒಂದು ಮೀನಿಂಗ್ ಇರ್ತಾ ಇರಲಿಲ್ಲ. ಅದಕ್ಕಾಗಿ ಏನಪ್ಪ ಅಂದ್ರೆ ಇಲ್ಲಿವರೆಗೂ ನಾವು ಏನು ಮಾಡಿದೀವಪ್ಪ ಅಂದರೆ ಇಷ್ಟು ಸ್ವರಗಳ ಬಗ್ಗೆ, ವ್ಯಂಜನಗಳ ಬಗ್ಗೆ, ಯೋಗವಾಹಕಗಳ ಬಗ್ಗೆ ತಿಳ್ಕೊಂಡಿದ್ವಿ. ಮುಂದಿನ ತರಗತಿಯಲ್ಲಿ ನಾನು ಸಂಯುಕ್ತಾಕ್ಷರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಏನಪ್ಪ ಅಂತಂದರೆ ನಾನು ಕಾಂಪಿಟೇಟಿವ್ ಎಕ್ಸಾಮ್ ಬರೋ ಬರೆಯೋರಿಗೂ ಕೂಡ ಇದೇನಪ್ಪ ಅಂದರೆ ಬಹಳಷ್ಟು ಹೆಲ್ಪ್ಫುಲ್ ಆಗೈತಿ. ಎಲ್ಲರೂ ಕೂಡ ಈ ತರಗತಿನ ಅಟೆಂಡ್ ಮಾಡಿರಿ. ನಾನು ಇದೇ ಇದ್ರ ಜೊತೆಗೆ ಏನಪ್ಪ ಅಂತಂದರೆ ಸೋಷಿಯಲ್ ಸೈನ್ಸ್ ಹತ್ತನೇ ತರಗತಿಯವರಿಗೆ ಏನಪ್ಪ ಅಂದರೆ ಹೆಲ್ಪ್ ಆಗಲಿ ಅಂತ ಹೇಳಿ ಪ್ರತಿಯೊಂದು ಪಾಠದಲ್ಲಿ ಇರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಬಗ್ಗೆ ಏನು ಮಾಡ್ತಾ ಇದ್ದೀನಿ, ಕ್ಲಾಸನ್ನು ಹೇಳ್ತಾ ಇದ್ದೀನಿ. ಅವುಗಳನ್ನು ಕೂಡ ಅಟೆಂಡ್ ಆಗ್ರಿ. ಇಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಕನ್ನಡ ಗ್ರಾಮದಲ್ಲಿ ಒಂದು ಎಕ್ಸಾಮ್ನಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಕೇಳಿದಂಥ ಒಂದು ಪ್ರಶ್ನೆ ಏನಪ್ಪ ಅಂದ್ರೆ ಐ ಮತ್ತು ಔ ಇಲ್ಲಿ ಏನಪ್ಪ, ಇಲ್ಲಿ ಯಾವ ಅಕ್ಷರಗಳು ಅಂತ ಕೇಳಿದರು. ಐ ಮತ್ತು ಔ ಇವು ಏನಪ್ಪ ಅಂದ್ರೆ ಐ ಮತ್ತು ಔ ಏನ್ರಿ ಇವು ಸಂಧ್ಯಾಕ್ಷರಗಳು ಅಂತ ಕರಿತೀವಿ.
ಸಂಧ್ಯಾಕ್ಷರ ಇದು ಏನಪ್ಪ ಅಂದ್ರೆ ಬಹಳಷ್ಟು ನಮ್ಗೆ ಉಪಯುಕ್ತಕಾರಿಯಾಗಿದೆ. ಇದು ಕಾಂಪಿಟೇಟಿವ್ ಎಕ್ಸಾಮ್ನಾಗ ಕೇಳಿದ್ದು. ಇಲ್ಲಿ ನೋಡ್ರಿ, ಇದು ಅನುಸ್ವಾರ ಮತ್ತು ವಿಸರ್ಗ ಏನೈತಲ್ಲ, ಯೋಗವಾಹಕಗಳಂತೆ ಕರಿತೀವಲ್ಲ, ಈ ಒಂದು ಚಿ ಅಂದರೆ ಇವುಗಳನ್ನಷ್ಟೇ ಕೊಟ್ಟು ಇದು ಏನು ಅಂತ ಹೇಳಿ ಕೇಳಿದ್ರು ಎಲ್ಲಿ ಕಾಂಪಿಟೇಟಿವ್ ಪರೀಕ್ಷೆಯಲ್ಲಿ. ಅದಕ್ಕಾಗಿ ಏನಪ್ಪ ಅಂದರೆ ಇದು ಈ ತರಗತಿ ಬಹಳಷ್ಟು ನಿಮಗೆ ಏನಪ್ಪ ಅಂದ್ರೆ ಉಪಯುಕ್ತಕಾರಿಯಾದಂಥ ತರಗತಿ ಆಗಿದೆ. ಎಲ್ಲರಿಗೂ ಏನಪ್ಪ ಅಂತಂದರೆ ಇಷ್ಟ ಹೇಳೋದು, ಎಲ್ಲರೂ ಏನಪ್ಪ ಅಂದ್ರೆ ತರಗತಿಯನ್ನು ಅಟೆಂಡ್ ಆಗ್ರಿ. ಈ ಒಂದು ಇಷ್ಟ ನಿಮ್ಗೆ ಇಷ್ಟ ಆಗಿದ್ರೆ ಕ್ಲಾಸ್ ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ.